प्रदेश हाच्या मुखेलपणार तशेंच परिसर आयोग आनी कृषी समिती हांच्या मुखेलपणार आज हांगासर आमी झाडां लावचे कार्यक्रम आसा केला. लावदासी ह्या कार्यक्रमाक आमचे मदें आसात आमचे फिरगजेचे विगार मानादीक बाप विक्टर डिमेलो आमचे मदें आसात. तांकां मोगाचो स्वागत, तांकां जोरान ताळयांचो आवाज. तशेंच आमचे मदें आसात कातोलीक सभाचो अध्यक्ष श्रीमान आयवन, तुकाय ह्या कार्याक स्वागत. तशेंच आमचे मदें आसात केंद्रीय समितीचो निकटपूर अध्यक्ष आनी AICO Karnataka हाजो अध्यक्ष जावन आसो ऑलविन, ताणें दयाकर मुखार येवचें आनी ताका ह्या कार्याक हांव स्वागत करता. आनी तशेंच आमचे मदें आसात दौलीक परिशदेची उपाध्यक्षीन सरिता, तशेंच कार्यदर्शी ग्रेटाबाय, तुमकां ह्या कार्याक हांव स्वागत करता. तशेंच संचालक जावन आसचो मानेस्त रॉनी, तुका ह्या कार्याक हांव स्वागत करता. तशेंच परिसर आयोगाचो भट, तुका ह्या कार्याक हांव स्वागत करता. तशेंच अग्रेक आमची कार्यदर्शी वायलेट, तुका ह्या कार्याक हांव स्वागत करता. तशेंच निकटपूर्व अध्यक्ष मानेस्त नोयल तुवें दयकर्ण वेदी सरशी येवन तुका ह्या कार्याक हांव मोगाचो स्वागत करता. पळय कितलें कार्य चलोवन वचचे पयलें मागण्याचो गरज, त्या देखून हांव विगार बापा लागीं ह्या मागण्या विधींत भाग घेवन ह्या कार्याक बरें मागोवंक हांव विगार बापा लागीं विनंती करता.
पवित्र नावी आमेन. सर्वेस्पोरा, सृष्टी रचणारा, मनशा करणारा, महिमानंद तुका. ये सर्वेस्पोरा, सृष्टी रचणारा. वळटावन मनशान तुजो आदेश पाडला आनी आज आमी ह्या प्रकृतीचे जबाबदारीवंत मनशां आमच्या पाणीर फिरगजेक, तुज्या पुताचे आवयक मेर्सीन मायेच्या फिरगजेक व्हड आस्त तुवें दिल्याय भुमी. आनी फाटल्या वर्सांनी आमी ही भुमी उर्जीत करूंक आनी ताचे तावन फळ काडूंक आमी प्रयत्न करनासांव, वावंट, मिनत, त्याग, साक्रिफीस करनासांव आनी तुजो आशिर्वाद आमचेर तूं घालीत आसाय. ह्या पासत तुका आमी अर्गान दिता. आज परिसर आयोग आनी कातोलीक सभा सांगाता मेळोवन आनी थोड्या जाग्यान आमी इल्लेशें फळ वस्तूंची झाडां लावचें आनी ते आमकां तोय जागो आमी अभिवृद्धी करचो, फळाभिवृद्धी करचो म्हूण आमचें योजन जावन आसा. पवित्र आत्म्याचे नांवी.
ಲಾವುದಾತೋ ಸಿ. ಹಾಗೆಯೇ ವನ ಮಹೋತ್ಸವದ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ ನಮ್ಮ ನೆಚ್ಚಿನ ಧರ್ಮಗುರುಗಳಾದ ವಿಕ್ಟರ್ ಡಿಮೆಲ್ಲರವರೇ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಸಂಯೋಜಕ ಹಾಗೂ ನಮ್ಮ ಕಥೋಲಿಕ ಸಭಾ ಅಧ್ಯಕ್ಷರಾದ ಐವನ್ ಮೊಂತೇರೊರವರೇ ಮತ್ತು ಸದಸ್ಯರೇ, ಪರಿಸರ ಆಯೋಗದ ಸಂಚಾಲಕರೇ ಮತ್ತು ಇಲ್ಲಿ ನೆರೆದ ಎಲ್ಲ ನನ್ನ ಆತ್ಮೀಯರೇ, ಇವತ್ತು ತುಂಬಾ ಸಂತೋಷ ಆಗ್ತದೆ.
ದಿವಂಗತ ಪೋಪ್ ಸಾಹೇಬರು ಫ್ರಾನ್ಸಿಸ್ ರವರ ಕನಸಿನ ಕೂಸು ಲಾವ್ದಾತೋ ಸಿ. ಅವರು ಒಬ್ಬ ಪರಿಸರ ಪ್ರೇಮಿ, ಜನರ ಪ್ರೀತಿ ಮಾಡುವವರು, ಹಾಗೇನೆ ವಾಯು ಮಾಲಿನ್ಯದ ಬಗ್ಗೆ ಅತಿ ಕಾಳಜಿಯನ್ನು ವಹಿಸಿ ಪ್ರಪಂಚದಾದ್ಯಂತ ಲಾವ್ದಾತೋ ಸಿಯನ್ನು ಅವರು ಚಾಲನೆಗೆ ತಂದರು. ಇವತ್ತು ಅವರು ದಿವಂಗತವಾಗಿ ಕೆಲವು ತಿಂಗಳುಗಳಾದರೂ ಅವರು ಮಾಡಿದ ಯೋಜನೆ ನಿರಂತರವಾಗಿ ಜನರು ಮಾಡ್ತಾ ಇದ್ದಾರೆ. ಇದು ಕಾಣ್ತದೆ ಅವರು ಪ್ರಪಂಚದ ಮೇಲೆ, ಜನರ ಮೇಲೆ ಇಟ್ಟ ಕಾಳಜಿ. ಊಟ ಇಲ್ಲದೆ ಕೆಲವು ದಿನಗಳಷ್ಟು ದಿನ ಬಾಳಬಹುದು. ಉಸಿರು ಗಾಳಿ ಇಲ್ಲದೆ, ಆಮ್ಲಜನಕ ಇಲ್ಲದೆ ಜನರು ಬದುಕಲಿಕ್ಕೆ ಅಸಾಧ್ಯ ಎಂಬ ಒಂದು ಯೋಜನೆಯಿಂದ ನಮ್ಮ ಪೋಪ್ ಸಾಹೇಬರು ಲಾವ್ದಾತೋ ಸಿ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವಗೋಸ್ಕರ ಇದನ್ನು ಮಾಡಿದ್ರು. ಆದರ್ಶ ಇದ್ದಂತೆ ನಮ್ಮ ಧರ್ಮಗುರುಗಳು. ನಮ್ಮ ಧರ್ಮಗುರುಗಳು ನಮ್ಮ ಈ ಧರ್ಮಕ್ಷೇತ್ರಕ್ಕೆ ಬಂದ ನಂತರ ಇಲ್ಲಿ ಎಲ್ಲ ಹಸಿರಾಗಿದೆ. ನಾವು ನಮ್ಮ ಧರ್ಮಕ್ಷೇತ್ರದಲ್ಲಿ ವನಮಹೋತ್ಸವ ದಿನಗಳನ್ನು ನೆಟ್ಟು ವನಮಹೋತ್ಸವ ಮಾಡುವುದು ಮಾತ್ರವಲ್ಲ, ಗಿಡಗಳ ಆರೈಕೆ ಮಾಡಿ ನಾವು ವನಮಹೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ. ವನಮಹೋತ್ಸವ ಹೇಳಿದ್ರೆ ಖಾಲಿ ಒಂದು ಹೆಸರಿಗೋಸ್ಕರ ಗಿಡಗಳನ್ನು ನಡುವವರು ಹಲವಾರಿದ್ದಾರೆ. ಆದರೆ ನಮ್ಮ ಧರ್ಮಗುರುಗಳು ಅವರ ಆದರ್ಶತೆ, ಅವರ ಮಾರ್ಗದರ್ಶನೆಯಿಂದ ನಾವು ಗಿಡಗಳನ್ನು ನೆಟ್ಟು ಅದರ ಆರೈಕೆಯನ್ನು ಮಾಡ್ತೇವೆ. ಇದಕ್ಕೆ ಸಾಕ್ಷಿ ಹೇಳಿದ್ರೆ ನೀವು ಒಂದು ಸರಿ ನಿಮ್ಮ ಕಣ್ಣನ್ನು ಇಡೀ ಒಂದು ಸುತ್ತು ನೋಡಿದ್ರೆ ಗೊತ್ತಾಗ್ತದೆ, ನಮ್ಮ ಇಡೀ ಸ್ಥಳವು ಹಚ್ಚ ಹಸಿರಾಗಿ ಉಳಿದಿದೆ. ಇದು ಅವರ ಪರಿಶ್ರಮ, ತ್ಯಾಗ ಒಂದು ಫಲ. ಆದುದರಿಂದ ನಾನು ಈ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯ, ಆಯುಷ್ಯ, ಸುಖ, ನೆಮ್ಮದಿಯನ್ನು ಕೇಳ್ತೇನೆ. ಯಾಕೆಂತ ಹೇಳಿದ್ರೆ ಅವರು ಮುದುಕರ ಮೇಲೆ, ಮಕ್ಕಳ ಮೇಲೆ, ನಿರ್ಗತಿಕರ ಮೇಲೆ, ಹಾಗೇನೆ ಎಲ್ಲಕ್ಕಿಂತ ಮಿಗಿಲಾಗಿ ಗಿಡಗಳ ಮೇಲೆ ಇಟ್ಟ ಪ್ರೀತಿಗೋಸ್ಕರ. ಈಗ ಈ ಸಾರಿ ನಾವು ಹಣ್ಣಂಪಲಿನ ಗಿಡವನ್ನು ನಮ್ಮ ಅಧ್ಯಕ್ಷರಾದ ಐವನ್ ಮೊಂತೇರೋ ರವರು ಅವರ ಇದರಲ್ಲಿ ಮುಂದಾಳುತನದಲ್ಲಿ, ಕಥೋಲಿಕ ಸಭೆಯ ಮುಂದಾಳುತನದಲ್ಲಿ ಹಾಗೂ ಪರಿಸರ ಆಯೋಗದ ಸಹಭಾಗಿತ್ವದಲ್ಲಿ, ಧರ್ಮಗುರುಗಳ ಮಾರ್ಗದರ್ಶನದಲ್ಲಿ ಮಾಡ್ತೇವೆ. ಈ ಗಿಡದ 1 ಇಂಚಿನ ಮೇಲೆ, ಮಣ್ಣಿನ 1 ಇಂಚಿನ ಮೇಲೆ ಅಲ್ಲಿ ಗ್ರಾಫ್ಟಿಂಗ್ ಮಾಡಿದ್ದಾರೆ. ಗಿಡಗಳನ್ನು ನೆಡುವಾಗ ಈ ಎಲ್ಲಿ ಮಣ್ಣುಂಟು ಅಷ್ಟು ಮಣ್ಣು ಮಾತ್ರ, ಈ ಅಲ್ಲಿವರೆಗೆ ಮಾತ್ರ ಮಣ್ಣನ್ನು ಹಾಕಬೇಕು. ಇದು ಗೇರು ಗಿಡ. ಗೇರು ಗಿಡದ್ದು ನಡುವಾಗ ಈ ಪ್ಲಾಸ್ಟಿಕ್ ಅನ್ನು ಹೀಗೆ ತೆಗಿಬೇಕು. ಇದನ್ನು ಜಾಗ್ರತೆಯಿಂದ ತೆಗಿಬೇಕು ಪ್ಲಾಸ್ಟಿಕ್ ಅನ್ನು. ಮತ್ತು ಈ ಮಣ್ಣು ಈ ಗಂಟಿನಿಂದ ಮೇಲೆ ಬರದಾಗೆ ನೋಡ್ಬೇಕು. ನಾವು ಆರು ಟೀಮ್ ಅನ್ನು ಮಾಡ್ತೇವೆ. ಆರು ಟೀಮ್ನವರು ಒಂದೊಂದು ಟೀಮಿಗೆ ಐದೈದು ಗಿಡಗಳು ಸಿಗ್ತದೆ. ಈ ಆರು ಟೀಮ್ನ ಕ್ಯಾಪ್ಟನ್ಗಳು ಪ್ರತಿ ಸರಿ ಅವರು ಯಾರೆಲ್ಲ ಇದ್ದಾರೆ, ಅವರು ಈ ಗಿಡಗಳು ನೋಡಿದ್ರೆ ಮಾತ್ರ ಗಿಡಗಳ ಆರೈಕೆ ಆಗ್ತದೆ. ಬರುವ ವರ್ಷ ವನ ಮಹೋತ್ಸವ ಮಾಡುವಾಗ ನಾನು ಈಗ ತಾನೇ ಹೇಳಿದ ಹಾಗೆ ಇದರ ಆರೈಕೆ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿರ್ತದೆ. ಆದ್ದರಿಂದ ವನ ಮಹೋತ್ಸವ ಲಾವ್ದಾತೋ ಸಿ ಒಂದು ದಿವಸ ಮಾತ್ರ ಅಲ್ಲ, ನಿರಂತರ 12 ತಿಂಗಳು ನಡೆದರೆ ಮಾತ್ರ ನಮ್ಮ ಪೋಪ್ ಸಾಹೇಬರ ಆತ್ಮಕ್ಕೆ ಒಂದು ಶಾಂತಿ ಸಿಕ್ಕಿದಾಗೆ ಆಗ್ತದೆ, ಅವರ ಕನಸಿನ ಕೂಸು ಉಳಿದಂತಾಗ್ತದೆ. ಅವರು ದೇವರು ಅವರಿಗೆ ಸ್ವರ್ಗ ಪ್ರಾಪ್ತಿ ಮಾಡಲಿ ಎಂದು ಹೇಳುತ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ ಹಾಗೂ ಶುಭ ಮುಂಜಾನೆಯ ಶುಭ ಕಾಮನೆಗಳನ್ನು ನಾನು ಕೊಡ್ತಾ ಇದ್ದೇನೆ. ನಮ್ಮ ಈ ಹಳೆ ಇಗರ್ಜಿ ಸಂತ ಜೋಸೆಫ್ ವಾಸ್ರವರು ಇಲ್ಲಿ ಧರ್ಮಗುರುಗಳಾಗಿದ್ದರು. ಆವಾಗಿನಿಂದ ನಮ್ಮ ಪರಿಸರ ಒಳ್ಳೆಯ ರೀತಿಯಲ್ಲಿ ಇದೆ. ನಮ್ಮ ಚರ್ಚಿನ, ಹಳೆ ಚರ್ಚಿನ ಹಿಂದುಗಡೆ ಸ್ವಲ್ಪ ಜಾಗ ಖಾಲಿ ಉಳಿದಿದೆ ಮತ್ತು ಬೇರೆ ಎಲ್ಲ ಜಾಗ ನಾವು ಕೃಷಿ ಮಾಡಿ ಅಥವಾ ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಬರ್ತಾ ಇದ್ದೇವೆ. ಎಲ್ಲ ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ಆದರೆ ಇಲ್ಲಿ ಏನಾದರೂ ಕೃಷಿ ಮಾಡಬೇಕಂತ ನನ್ನ ಮನಸ್ಸಿನಲ್ಲಿ ಇತ್ತು. ಹೋದ ವರ್ಷವೂ ನಾನು ಸ್ವಲ್ಪ ಯೋಜನೆಗಳನ್ನು ಹಾಕಿದ್ದೆ, ಆದರೆ ಅವು ಫಲದಾಯಕ ಆಗಿಲ್ಲ. ಈ ವರ್ಷ ಪರಿಸರ ಆಯೋಗ ಹಾಗೂ ಕಥೋಲಿಕ್ ಸಭಾ ಅಧ್ಯಕ್ಷ ಮತ್ತು ಸದಸ್ಯರು ನನ್ನ ಬಳಿ ಬಂದು, ನಾವು ಏನಾದರೂ ಕೃಷಿ ಮಾಡಬೇಕು, ಫಲ ವಸ್ತುಗಳ ಗಿಡಗಳನ್ನು ನಾವು ನೆಡಬೇಕಂತ ನನ್ನ ಹತ್ರ ಕೇಳಿದಾಗ ತುಂಬ ಖುಷಿ ಆಯಿತು. ಮತ್ತೆ ನಾನು ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದೇನೆ. ಈ ಚರ್ಚ್ನ ಹಿಂದುಗಡೆ ಸ್ವಲ್ಪ ಖಾಲಿ ಜಾಗ ಇದೆ, ಒಳ್ಳೆಯ ಜಾಗ, ಒಳ್ಳೆಯ ಸ್ಥಳ. ಆ ಜಾಗದಲ್ಲಿ ಅವರು ಈ ಗಿಡಗಳನ್ನು ನೆಡ್ತಾ ಇದ್ದಾರೆ. ಈವಾಗಲೇ ಆಲ್ವಿನ್ ರವರು ಹಾಗೂ ಅಶ್ವಿನ್ ರವರು ಹೇಳಿದ ಹಾಗೆ ಗಿಡಗಳನ್ನು ನೆಡುವುದು ಮುಖ್ಯ ಅಲ್ಲ, ಅದರ ನಂತರ ಮಾಡುವ ಕೆಲಸ, ಅದರ ಆರೈಕೆ ತುಂಬಾ ಮುಖ್ಯ. ಇವತ್ತು 6 ಮಂದಿಗೆ ಗಿಡಗಳನ್ನು ಕೊಟ್ಟು ಮತ್ತೆ ಅವರಿಗೂ ಒಟ್ಟಿಗೆ 5 ಮಂದಿಯವರನ್ನು ನಾವು ನೇಮಿಸ್ತಾ ಇರುವಾಗ, ನಾನು ಇನ್ನೊಂದು ವರ್ಷ ಈ ಸಮಯದಲ್ಲಿ ಗಿಡಗಳು ಹೇಗಿವೆ ಅಂತ ಕೇಳುವಾಗ ನೀವು ಯಾವ ರೀತಿಯಲ್ಲಿ ಗಿಡಗಳು ಬೆಳೆದಿವೆ ಅದನ್ನು ಖಂಡಿತವಾಗಿ ಹೇಳಬೇಕು. ಅದು ಜವಾಬ್ದಾರಿ. ಹಾಗೆ ಮಾಡಿದರೆ ಮಾತ್ರ ವನ ಮಹೋತ್ಸವಕ್ಕೆ ಅರ್ಥ, ಇಲ್ಲದಿದ್ರೆ ಏನು ಅದಕ್ಕೆ ಅರ್ಥ ಇಲ್ಲ. ನಿಮಗೆಲ್ಲರಿಗೂ ನಾನು ಒಳಿತನ್ನು ಬಯಸ್ತೇನೆ. ಈ ಒಂದು ಕಾರ್ಯ ಒಳ್ಳೆಯದಾಗಲಿ. ನಮ್ಮ ಪೋಪ್ ಫ್ರಾನ್ಸಿಸ್, ದಿವಂಗತ ಪೋಪ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಅವರು ಶುರು ಮಾಡಿದ ಈ ಒಂದು ಒಳ್ಳೆಯ ಕಾರ್ಯ ಲಾವುದಾತೋ ಸಿ ಅಂದ್ರೆ ದೇವರಿಗೆ ಕೃತಜ್ಞತೆ ಹಾಗೂ ದೇವರ ಸ್ತುತಿ ಮಾಡಿ ಈ ಪ್ರಕೃತಿ ಮುಖಾಂತರ ನಾವು ದೇವರನ್ನು ಸ್ತುತಿಸುವುದು. ಯಾಕೆಂತ ಹೇಳಿದ್ರೆ ಈ ಪ್ರಕೃತಿ ನಮ್ಮ ಮನೆ. ಈ ಮನೆ ನಾವು ಹೋದ್ಮೇಲೆಯೂ ನಮ್ಮ ಮಕ್ಕಳಿಗೆ, ನಮ್ಮ ಮುಂದೆ ಬರುವ ಪೀಳಿಗೆಗೆ ಈ ಮನೆಯಾಗಿ ಇರಬೇಕು. ಅದರಿಂದ ಅದು ಒಳ್ಳೆಯ ರೀತಿಯಲ್ಲಿ ನಾವು ಕಾಪಾಡಬೇಕು. ಈ ಒಂದು ಕಾರ್ಯ ಅದಕ್ಕೆ ಪೂರಕವಾಗಲಿ ಅಂತ ನಾನು ಆಶಿಸ್ತೇನೆ. ನಿಮ್ಮೆಲ್ಲರ ಮೇಲೆ ಭಗವಂತನ ಆಶೀರ್ವಾದವನ್ನು ಬೇಡ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಿ.
आनी हाचे पालन पोशणाची जबाबदारी मानेस्त आयवन तशेंच आनी कृषी समितीचे मुखेलपणार संद्यांक ती जबाबदारी दिता. हांगासर आमचो कृषी समितीचो संचालक उर्बान फेरावो, कृषी मंत्री.
ಪರಿಸರ ಆಯೋಗಸೋ ಸಂಚಾಲಕ आमचो नॉर्बर्ट जोरान ताली.
ರಾಜೇಶ್.
तशेंच हांगासर सर आमच्या समितीच्या संध्यांक आनी कातोलीक सभान एकाच उतरान देव बरें करूं. तशेंच हांगासर ನಿಮಗೆ ಕೃತಜ್ಞತೆಗಳು. ಅದೇ ರೀತಿ ನಮ್ಮೊಂದಿಗಿದ್ದಾರೆ ಸಾಮಾಜಿಕ ಸಂಪರ್ಕ ಮಿಸ್ಟರ್ ಕೆಲ್ವಿನ್, ನಿಮಗೆ thank you. ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು thank you, ದೇವ್ ಬರೆಕು. ಎಸ್, ಪयले जड विगार बाब हांगासर लायतलो. Yes, thank you, thank you.